ಸ್ನೇಹಿತರೆ ನಮಸ್ಕಾರ. ತಮಸೋಮ ಜ್ಯೋತಿರ್ಗಮಯ ಎನ್ನುವ ಉಪನಿಷತ್ ವಾಕ್ಯದಂತೆ ಅಜ್ಞಾನದಿಂದ ಸುಜ್ಞಾನದೆಡೆಗೆ, ಕತ್ತಲಿನಿಂದ ಬೆಳಕಿನೆಡೆಗೆ ಸಾಗುವ ಸಮಯವೇ ಉತ್ತರಾಯಣ. ಈ ಒಂದು ಉತ್ತರಾಯಣದ ಒಂದು ಪರ್ವಕಾಲದಲ್ಲಿ ಬರ್ತಕ್ಕಂಥದ್ದು ವೈಕುಂಠ ಏಕಾದಶಿ. ಈ ವೈಕುಂಠ ಏಕಾದಶಿಯ ವ್ರತ ಎನ್ನುವಂಥದ್ದನ್ನ ನಾವು ಮಾಡಿದ್ರೆ ಮುಕ್ಕೋಟಿ ವ್ರತವನ್ನ ಮಾಡಿದಂತಹ ಫಲ ಎನ್ನುವಂಥದ್ದು ನಮ್ಗೆ ಲಭ್ಯ ಆಗತ್ತೆ ಅಂತ ಹೇಳಿ ಪುರಾಣಗಳಲ್ಲೇ ಉಲ್ಲೇಖ ಎನ್ನುವಂಥದ್ದನ್ನ ಮಾಡಿದ್ದಾರೆ. ಆ ಎಲ್ಲಾ ಮಾಹಿತಿಯನ್ನು ನಾನು ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಅದನ್ನ ತಿಳ್ಕೊಳ್ಳದೆ ಇರ್ತಕ್ಕಂಥವ್ರಿಗೆ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅದರ ಲಿಂಕ್ ಅನ್ನು ಕೂಡ ಹಾಕಿರ್ತೇನೆ, ತಿಳ್ಕೊಳ್ಳಿ. ಮತ್ತು ಈ ವರ್ಷದಲ್ಲಿ ಯಾವಾಗ ವೈಕುಂಠ ಏಕಾದಶಿ ಬಂದಿದೆ ಅಂತ ಕೇಳಿದ್ರೆ, ವ್ರತವನ್ನು ನಾವು ಯಾವಾಗ ಪ್ರಾರಂಭ ಮಾಡಬೇಕು ಅಂತ ಹೇಳಿದ್ರೆ ಒಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ಹನ್ನೊಂದು ಗಂಟೆ ನಲವತ್ನಾಲ್ಕು ನಿಮಿಷದಿಂದ ಏಕಾದಶಿ ಎನ್ನುವಂಥದ್ದು ಪ್ರಾರಂಭ ಆಗಿರುತ್ತೆ. ಬೆಳಿಗ್ಗೆ ಹನ್ನೊಂದು ಗಂಟೆ ನಲವತ್ನಾಲ್ಕು ನಿಮಿಷದಿಂದ. ಇನ್ನು ಹತ್ತನೇ ತಾರೀಕು ಶುಕ್ರವಾರ ಒಂಬತ್ತು ಗಂಟೆ ಮೂವತ್ತೆರಡು ನಿಮಿಷ ಬೆಳಿಗ್ಗೆ ಅಲ್ಲಿ ತನಕ ಮಾತ್ರ ಏಕಾದಶಿ ಎನ್ನುವಂಥದ್ದಿರುತ್ತೆ. ಆದ್ರೂ ಕೂಡ ಏಕಾದಶಿ ವ್ರತ ಎನ್ನುವಂಥದ್ದನ್ನ ನಾವು ಶುಕ್ರವಾರವೇ ಆಚರಿಸ್ಬೇಕು. ಯಾಕಂತ ಕೇಳಿದ್ರೆ ಗುರುವಾರ ದಿವಸ ಏನಾಗಿದೆ ಅಂತ ಕೇಳಿದ್ರೆ ಸೂರ್ಯೋದಯಕ್ಕೆ ಏಕಾದಶಿ ಎನ್ನುವಂಥದ್ದು ಬಂದಿರಲ್ಲ. ಅದಕ್ಕೋಸ್ಕರವಾಗಿ ಯಾವುದೇ ಒಂದು ವ್ರತ ಎನ್ನುವಂಥದ್ದನ್ನ ಮಾಡ್ಬೇಕಾದ್ರೆ ಸೂರ್ಯೋದಯಕ್ಕೆ ಆ ಒಂದು ಮಿತಿ ಎನ್ನುವಂಥದ್ದು ಇರ್ಲೇಬೇಕು. ಅದಕ್ಕೋಸ್ಕರವಾಗಿ ನೀವು ಗುರುವಾರ ಸಾಯಂಕಾಲ ಆರು ಗಂಟೆಯಿಂದ ನಾನು ಹೇಳಿದಂತೆ ವ್ರತ ಎನ್ನುವಂಥದ್ದನ್ನ ಆರಂಭಿಸಿ ಶುಕ್ರವಾರ ದಿವಸ ಸ್ವಾಮಿಯ ದರ್ಶನ ಎನ್ನುವಂಥದ್ದನ್ನ ಪಡ್ಕೊಳ್ಳಿ. ಮತ್ತು ಎಷ್ಟು ಆಗತ್ತೋ ಅಷ್ಟು ಭಗವಂತನ ಆರಾಧನೆ ಎನ್ನುವಂಥದ್ದನ್ನ ಮಾಡಿಕೊಳ್ಳಿ. ಮೊದಲೇ ಹೇಳಿದಂಗೆ ಸಶಂಕ ಚಕ್ರಂ ಸಕಿರೀಟ ಕುಂಡಲಂ ಸಪೀತ ವಸ್ತ್ರಂ ಸರಸೀರುಹೇಕ್ಷಣಂ ಸಹಾರ ವಕ್ಷ ಸ್ಥಲಕೌಸ್ತುಭ ಶ್ರಿಯಂ ನಮಾಮ ವಿಷ್ಣುಂ ಶಿರಸಾ ಚತುರ್ಭುಜಂ ಅಂತೇಳಿ ಎಷ್ಟು ಸಾರಿ ಆಗತ್ತೋ ಅಷ್ಟು ಸಾರಿ ಹೇಳ್ಕೊಳ್ಳಿ. ಮತ್ತು ಸಾಧ್ಯವಾದಲ್ಲಿ ವಿಷ್ಣು ಸಹಸ್ರನಾಮ ಪಠಣ ಮಾಡಿ ಓಂ ನಮೋ ನಾರಾಯಣಾಯ ಅಂತ ಹೇಳ್ಕೊಳ್ಳಿ. ಅಚ್ಯುತಾಯಮ ಅನಂತಾಯನ್ಮ ಗೋವಿಂದಾಯನ್ಮ ಅಂತ ಹೇಳ್ಕೊಳ್ಳಿ. ಇನ್ನು ಸಂತಾನದ ಆಕಾಂಕ್ಷಿಗಳಾಗಿರ್ತಕ್ಕಂಥವ್ರು ಸಂತಾನ ಗೋಪಾಲಕೃಷ್ಣ ಮಂತ್ರವನ್ನು ಹೇಳ್ಕೊಳ್ಳಿ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಂತ ಹೇಳಿ ಹೇಳ್ಕೊಳ್ತಾ ಬನ್ನಿ. ಅಥವಾ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅಂತೇಳಿ ಹೇಳ್ಕೊಳ್ತಾ ಬನ್ನಿ. ಈ ರೀತಿಯಾಗಿ ವ್ರತ ಎನ್ನುವಂಥದ್ದನ್ನ ಆಚರಣೆ ಮಾಡಿ ನೀವು ಮಾಡಿರ್ತಕ್ಕಂಥ ಅನೇಕ ಪಾಪಗಳಿಂದ ನೀವು ಮುಕ್ತರಾಗಬಹುದು ಅಂತ ಹೇಳಿ ಪುರಾಣಗಳಲ್ಲೇ ಉಲ್ಲೇಖ ಎನ್ನುವಂಥದ್ದನ್ನ ಮಾಡಿ ನಾವು ಮಹಾವಿಷ್ಣುವಿನ ಒಂದು ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ನಾವು ಈ ವ್ರತ ಎನ್ನುವಂಥದ್ದನ್ನ ಆಚರಣೆ ಮಾಡೋಣ. ಆ ಶ್ರೀಹರಿಯ ಅನುಗ್ರಹಕ್ಕೆ ಪಾತ್ರರಾಗೋಣ.
ಏಕಾದಶಿ ಪ್ರಾರಂಭ ಆಗತಕ್ಕಂಥದ್ದು ಮತ್ತು ಹೇಳ್ಕೊಳ್ತಕ್ಕಂಥ ಪರಿಹಾರಗಳೆಲ್ಲವನ್ನು ಕೂಡ, ಶ್ಲೋಕಗಳೆಲ್ಲವುದನ್ನು ಕೂಡ ಇದರಲ್ಲಿ ಹಾಕಿರ್ತೀನಿ. ಎಲ್ಲವುದು ಕೂಡ ಎಲ್ಲರೂ ಕೂಡ ತಿಳ್ಕೊಂಡು ಹೇಳ್ಕೊಳ್ತಾ ಬನ್ನಿ. ಧನ್ಯವಾದಗಳು. ನಾವು ಕೊಟ್ಟಂತ ಮಾಹಿತಿ ನಿಮಗೆ ಉಪಯುಕ್ತ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಾಧ್ಯ ಆದರೆ ಶೇರ್ ಮಾಡಿ. ಇನ್ನು ನಾವು ಕೊಡುವಂಥ ಮಾಹಿತಿಗಳು ನಿಮಗೆ ಬೇಕಂತ ಅನಿಸಿದ್ರೆ, ಪಡ್ಕೊಳ್ತಾ ಇರಬೇಕು ಅಂತ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಸ್ನೇಹಿತರೆ ನಮಸ್ಕಾರ. ತಮಸೋಮ ಜ್ಯೋತಿರ್ಗಮಯ ಎನ್ನುವ ಉಪನಿಷ.